ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ನೇತೃತ್ವದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಪತ್ರ. ಬಂಗಾರಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ನೀಡಿ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಂಘಟನಾ ಸಂಚಾಲಕರು ಕಾರಬೆಲೆ ವೆಂಕಟೇಶ್ ಮಾತನಾಡಿ, ಕಾಮಸಮುದ್ರ ಹೋಬಳಿ ಸಾರ್ವಜನಿಕ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದು, ಹೋಬಳಿಯ ವ್ಯಾಪ್ತಿಗೆ ಆಂಧ್ರ ಗಡಿ ಮತ್ತು ತಮಿಳುನಾಡು ಗಡಿ ಹೊಂದಿಕೊಂಡಿರುವಂಥ ಸುಮಾರು ಹಳ್ಳಿಗಳಿದ್ದು, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಮತ್ತು ಮಕ್ಕಳಿಗೆ ಯಾವುದೇ ತೊಂದರೆಯಾದರೂ ಸಹ ಇದೇ ಕಾಮಸಮುದ್ರ ಹೋಬಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರವೇ ಕೇಂದ್ರ ಬಿಂದುವಾಗಿರುತ್ತದೆ. ಗರ್ಭಿಣಿಯರು ಮತ್ತು ರೋಗಿಗಳು ರಾತ್ರಿ ಸಮಯದಲ್ಲಿ ಬಂದಲ್ಲಿ ಇಲ್ಲಿನ ಡಿ ಗ್ರೂಪ್ ನೌಕರರು ಬೇಜವಾಬ್ದಾರಿಯಿಂದ ವೈದ್ಯರು ಇಲ್ಲ, ನೀವು ಬಂಗಾರಪೇಟೆ, ಕೋಲಾರ ಮತ್ತು ದೂರದ ಕುಪ್ಪಂ ಆಂಧ್ರಕ್ಕೆ ಹೋಗಲು ತಿಳಿಸುತ್ತಾರೆ. ಇದರಿಂದ ಸಾರ್ವಜನಿಕವಾಗಿ ತೊಂದರೆಯಾಗುತ್ತಿರುತ್ತದೆ. ಆದ್ದರಿಂದ ತಾವುಗಳು ಇದರ ಬಗ್ಗೆ ಈ ಕೂಡಲೇ ಗಮನಹರಿಸಿ ಕಾಮಸಮುದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಖಾಯಂ ವೈದ್ಯಾಧಿಕಾರಿಗಳನ್ನು ಮತ್ತು ದಾದಿಯರನ್ನು ನೇಮಕ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಾಗಿ ನಮ್ಮ ಸಂಘಟನೆ ಪರವಾಗಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದೇವೆ. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಅಧ್ಯಕ್ಷ ಕೆಪಿ ಕೃಷ್ಣ, ಜಿಲ್ಲಾ ಕಾರ್ಯದರ್ಶಿ ನಾರಾಯಣ ಕುಮಾರ್, ತಾಲೂಕು ಅಧ್ಯಕ್ಷ ವಿ ಮುನಿಯಪ್ಪ, ತಾಲೂಕು ಸಂಚಾಲಕ ವಿಜಯ್ ಕುಮಾರ್ ಎನ್, ಸಂಘಟನಾ ಸಂಚಾಲಕ ರೆಡ್ಡಿ ಪ್ರಸಾದ್, ಸಂಘಟನಾ ಸಂಚಾಲಕ ಪ್ರವೀಣ್ ಎಂ, ತಾಲೂಕು ಸಂಘಟನಾ ಸಂಚಾಲಕ ಕಲಿ ಮುಲ್ಲಾ ಖಾನ್ ಭಾಗಿಯಾಗಿದ್ದರು.
ಸಮುದ್ರದಲ್ಲಿ ಹೋಗಿದ ತಕ್ಷಣವೇ ಅಲ್ಲಿ ನರ್ಸು ಕೂಡ ಬೆಳಕನೆ, ಡಾಕ್ಟ್ರುಗಳು ಯಾವಾಗಲೂ ಬೆಳಗ್ಗೆ ಬರ್ತಾರೆ, ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ, ಬರ್ತಾರೆ ಹೋಗ್ತಾರೆ. ಅದಕ್ಕೋಸ್ಕರದಲ್ಲಿ ಮೊದಲು ಹದಿನೈದು ವರ್ಷಗಳ ಹಿಂದೆ ಅಲ್ಲಿಂದ ಹೋರಾಟ ಮಾಡಿ ಬಂದು ಇಲ್ಲಿಂದ ನೈಟ್ ಡಾಕ್ಟರ್ ಹಾಕಿದ್ರು, ಆಂಬುಲೆನ್ಸು ಆವಾಗ ಹಾಕಿದ್ದೆ. ಈಗ ಏನು ಮಾಡಿದ್ದಾರೆ, ಅದನ್ನು ತೆಗೆದುಬಿಟ್ಟಿದ್ದಾರೆ. ಈಗ ಅಲ್ಲಿ ನೈಟು ನರ್ಸ್ ಇರಲ್ಲ, ಡಾಕ್ಟ್ರ್ ಇರಲ್ಲ. ಅದಕ್ಕೋಸ್ಕರದಲ್ಲಿನೇ ಅವರು ಬರ್ತಕ್ಕಂಥವರು ಭಾಳ ತೊಂದರೆ ಪಡ್ತಾರೆ. ವೃದ್ಧರು, ಗರ್ಭಿಣಿಯರು, ಅಲ್ಲಿ ಏಟ್ ಬಿದ್ದು ಕಾಲು ಆಕ್ಸಿಡೆಂಟ್ ಆಗಿ ಬಂದವ್ರನ್ನ ಕೂಡ ಅವ್ರು ನೋಡಿದ್ರೆ ಸಣ್ಣದಿದ್ರೆ ಕೂಡ refer K G F refer ಮಾಡ್ತಾರೆ, ಇಲ್ಲ ಬಂಗಾರಪೇಟೆಗೆ ರೆಫರ್ ಮಾಡ್ತಾರೆ, ಇಲ್ಲಾಂದರೆ ಕೋಲಾರಕ್ಕೆ ಮಾಡ್ತಾರೆ. ಇಲ್ಲಾಂದ್ರೆ ಅವರು ಅದರಲ್ಲಿ ಒಂದು ಪಳಿಕೆ ಬಿಟ್ಟವ್ರು ಏನಪ್ಪ ಅಂದರೆ ಪ್ರೈವೇಟ್ ಆಟ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ರೆಫರ್ ಮಾಡ್ತಾರೆ. ಅದಕ್ಕೋಸ್ಕರದಲ್ಲಿನೇ ಇವತ್ತು ಒಂದು ಮೆಮೊರಾಂಡಮನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಕೂಡ ಆಗ್ಬೋದು, ನಾವು ಅದನ್ನು ಹೇಳಲಿಕ್ಕೆ ಬರಲ್ಲ. ಅದ್ಯಾರೋ ಡಾಕ್ಟ್ರ್ ಬೇರೆ ಕಡೆ ಇದ್ದಾರೆ ಅಂತ. ಅದಕ್ಕೋಸ್ಕರದಲ್ಲಿ ನಮ್ಮ ಸುಧಾಕರ್ ಸಾರು ಮತ್ತು ತಾಲೂಕು ಪ್ರೆಸಿಡೆಂಟ್ ಅವ್ರ ಕೈಲಿ ನಾವು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ನಮಗೆ ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಅದನ್ನು ಮಾಡಲೇಬೇಕು ಅಂತ ಹೇಳಿ ನಾವು ಇವತ್ತು ಅದನ್ನು ಹೇಳಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ ಅಷ್ಟೇ ಇವತ್ತು.
ನಮ್ಮ ಬಂಗಾರಪೇಟೆ ತಾಲೂಕು ವೈದ್ಯಾಧಿಕಾರಿಗಳಿಗೆ ನಾವು ಮೆಮೊರಾಂಡಮನ್ನು ನಮ್ಮ ತಾಲೂಕು ಸಮಿತಿ ಮತ್ತು ಜಿಲ್ಲಾ ಸಮಿತಿ ವತಿಯಿಂದ ಕೊಡ್ತಾ ಇದ್ದೀರಿ. ಅದಕ್ಕೆ ಕಾರಣ ಏನಂದರೆ, ಕಾಮಸಮುದ್ರ ಗಡಿ ಪ್ರದೇಶವಾಗಿದ್ದು ಶಿಕಾರ ಜಂತುಗಳು.